ಹಲೋ.
ಸುಮಂತ, ಒಂದು ನಿಮಿಷ ಒಂದು ನಿಮಿಷ ನಯನ ಬಂದ್ರಾ?
ಹಾ
ಹಲೋ ನಯನ, ಇವನು Aneesh ಫೋನ್ ಮಾಡಿದ್ದ, ಸಿಕ್ಕಿದ್ರಾ ಬೆಳಗ್ಗೆ ಪ್ರೋಗ್ರಾಮ್ಗೆ?
ಹಾ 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 ಬೆಳಗ್ಗೆ ಸಿಕ್ಕಿದ್ರಲ್ಲ, ಮುಗಿಸ್ಕೊಂಡು ಆಮೇಲೆ ನಿನ್ನ ಹತ್ರ ಹೋಗ್ತೀನಿ ಅಂತ ಬಂದ್ರು.
ಏ ಮತ್ತು ನನಗಿಲ್ಲಿ ಪಾರ್ಕ್ ಹತ್ರ ಕಾಯಕ್ಕೆ ಹೇಳ್ಬಿಟ್ಟು ಇನ್ನೂ ಬಂದಿಲ್ಲಮ್ಮ. ಸುಮಂತ ಬಂದ್ರಾ? ಅವನು ಸುಮಂತ ಬಂದಿದ್ದ ಅಲ್ಲಿಗೆ.
ಎಲ್ಲಿಗೆ?
ನೀವಿಬ್ರು ನೀವು ಇದು ಮಾಡ್ತಿರಲ್ಲ ಅಲ್ಲಿ, ಶೂಟ್ ಮಾಡಿದ್ರಲ್ಲ ಅಲ್ಲಿ,
ಸುಮಂತ ಅಂದ್ರೆ ಅವನು ಅಕ್ಕ.
P R O P R O ಅವರು. ಅವ್ರು ಇಲ್ಲಿಗೆ ಬಂದವ್ರೆ, ಅವ್ರ ಜೊತೆನೇ ಬಂದ್ರಂತೆ ವಾಪಸ್ಸು.
ಏನಪ್ಪ.
ಇಲ್ಲಿಗೆ ಬಂದವ್ರು ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಅಲ್ಲಿ ನೋಡಿದ್ರೆ ಏನೋ ಅದೇನೋ ಆಟೋದಿಗೆ ಇವ್ರ ಕಾರೇನೋ ಆಟೋ ಗುದ್ದೈತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು, ಗೊತ್ತಿರಲಿಲ್ಲ. ಫೋನ್ ರಿಸೀವ್ ಮಾಡ್ತಿಲ್ಲ ಅವನು Aneesh. ನಾನು ಒಂಚೂರು ಹೊರಗಡೆ ಹೋಗ್ಬೇಕು.
ಹೌದಾ?
ಹ್ಞೂ, ನಾನು ಒಂಚೂರು ಹೊರಗಡೆ ಹೋಗ್ಬೇಕು.
ಒಂದೇ ನಿಮಿಷ ಮಾಡ್ತೀನಿ ತಡಿ ಹಂಗಾರೆ.
ಮಾಡಿ ಮಾಡ್ಬಿಟ್ಟು ಪಟ್ಟಂತ ನಿಂಗೆ ಮಾಡು.
ಹ್ಮ್ ಸರಿ ಓಕೆ.
ಹಾಂ, ಓಕೆ ಓಕೆ.
ಹಾ, ನಾನು ಇಲ್ಲಿ ಪಾಪದು ಬಳೆ ಮುರಿದಾಕಬಿಟ್ಟಿದ್ಲು, ಒಂಚೂರು ಜೋಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಎಲ್ಲಿದ್ಯಾ ನೀನು? ಹಾಂ, ಹೌದಾ, ಒಂಚೂರು ಫೋನ್ ಮಾಡಮ್ಮ.
ಹಾ ಮಾಡ್ತೀನಿ.
ಮಾಡ್ಬಿಟ್ಟು ನನಗೆ ಮಾಡಿ ಪಟ್ಟಂತ.
ಹಾ ಸರಿ.
ಹ್ಞೂ.
ಅವಳು ಹಿಂಗೆ ಮಾಡ್ತಾಳೆ ಗಣೇಶ್ಗೆ, ನೀವು ರಿಸೀವ್ ಮಾಡಿ ಅಲ್ಲ ನೈನಾ ಅಂತ ಹೇಳ್ಬಿಡಿ, ಓಕೆನಾ?
ಏ ನನಗೆ ಮಾಡಿದೆ ಗಣಪಣ್ಣ,
ಗಣಪತ
ಇರು ಅವ್ರಿಗೆ ಇಲ್ಲ, ನಾನು ಈಗ ಮಾಡ್ತಾಳೆ, ನೀವೇ ರಿಸೀವ್ ಮಾಡಿ ಶಿವಣ್ಣ.
ನಾ ಏನಕ್ಕೆ ಮಾಡಿದ್ದೆ ತಾಳಿ ವಾಪಸ್. ಈ ನನಗೆ ಮಾಡ್ತಿದ್ದೆ, Aneesh ಗೆ ಮಾಡು ಅಂತೀನಿ ಈಗ.
ಇಲ್ಲ, ಸ್ವಲ್ಪ ಗಾಬರಿ ಬೀಳ್ಸಿದ್ರೆ ಚೆನ್ನಾಗಿ, ಇನ್ನೊಂಚೂರು ಗಾಬರಿ ಬೀಳ್ಸಿದ್ರೆ
ನಮಗೆ ಗಾಬರಿ ಆಯ್ತು ಇಷ್ಟು.
ಹಾಗಾದ್ರೆ ಗಾಬರಿ ಈವ್ನಿಂಗ್ ಮಾಡಿ.
ಸ್ವಲ್ಪ.
ವಿಷಯ ಆಯ್ತಲ್ಲ ಗಾಬರಿ.
ಇಲ್ಲ ಇಲ್ಲ, ನೀವು ಮಾತಾಡಿ ಹಿಂಗೆ ಹಿಂಗಿದೆ ಅಂದ್ಬಿಟ್ಟು ಆಮೇಲೆ ಹಿಂಗೆ ತಗೊಂಬಿಡಿ.
ನಂಗೆ ನಗು
ಏ ನಾನು ಇದೇನಿಲ್ಲಿ
ನೀವು ರಿಸೀವ್ ಮಾಡಿ, ಅಲ್ಲ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿ ಅಲ್ಲಿಂದ
ಇರು, ಯಾರಿಗೆ ಬರುತ್ತೆ ಅದು? ನಂಗೆ ನಗು ಬರತ್ತೆ ಅನ್ಸುತ್ತೆ.
ಏ ಇಲ್ಲೇ ಇದ್ದಾರೆ ಪೊಲೀಸ್ನವ್ರ ಹತ್ರ ಮಾತಾಡ್ತಾರೆ, ಏನೂ ಆಗಿಲ್ಲ, ಒಂಚೂರು ಟಚ್ ಆಗಿದೆ ಅಷ್ಟೇ ಅಂತ ಬಿಟ್ಟು ಸುಮ್ಮನೆ ನಾನು.
ಹ್ಮ್
ಅಲ್ಲಿಂದ ಮುಗಿಸ್ಕೊಂಡ್ ಬಂದಾಗ ಹಿಂಗೆ ಹಿಂಗೆ ಆಯ್ತು, ಸ್ವಲ್ಪ ಗಾಬರಿ ಬೀಳ್ಸಿ.
ಅವಳು ಮಾಡ್ತಾನೆ ಹೇಳಿ ಮಾಡಲ್ವಾ?
ಇವತ್ತು ಇನ್ನೆಲ್ಲಿ ಬಳೆ ತಗೋತಾ ಇದಾರೆ.
ಮಗಳು ಮಗಳು ಬಳೆ ಬಿಚ್ಚೋಗಿರೋದೇ ಹಿಂಸೆ ಆಗ್ಬಿಟ್ಟೈತೆ ಈಗ.
ಬರುತ್ತೆ ಬರುತ್ತೆ
ಒಳ್ಳೆ ಕಾಮಿಡಿ ಅಲ್ಲ.
ಇಲ್ಲ, ಅವಳು ಅಷ್ಟು ಸೀರಿಯಸ್ ತಕೊಂಡಿದ್ರೆ ಬರ್ತಿತ್ತು.
ಬರುತ್ತೆ.
ಇತ್ತು ಏನಾಯ್ತು ಏನಾಯ್ತು ಅಂತಿದ್ಲು.
ಈಗ ನೀವೇ ಮಾಡಿ ನಿಮ್ದ್ರಲ್ಲಿ ರಪ್ಪ ಹೇಳ್ತೀನಿ, ವಿಷಯ ಗೊತ್ತಾಯ್ತು ಅನಿ ಅನಿ ಅಂತ ಹತ್ತು ಬಿಟ್ಟು ಕಟ್ ಕಟ್ ಮಾಡಿ
ಹೌದು, ಹಂಗೇಳಿ ಅನಿ ಅನಿ ನೇನ ಅನಿ ಅನಿ ಅಂತ ಇಲ್ಲ ಪಕ್ಕದಲ್ಲಿದೆ ಅಂತ ಹೇಳ್ಬಿಡಿ.
ಅಲ್ಲಿ ವಿಷಯ ಗೊತ್ತಾಯ್ತು ಅಂತ ಕಟ್ ಮಾಡಿ ಏನು ನೋಡಿ ಸಾಯಿಲ್ಲ ಅದು ಇಲ್ಲಾಂದ್ರೆ ಬರಲ್ಲ.
ಅವಳು ಮಾಡ್ತಿಲ್ಲ,
ನಿಮ್ದು ನಾಲ್ಕು ಗಂಟೆ ಆಗತ್ತೆ.
ಹಂಗೆ ಮಾಡಿ. ನನ್ನ ವಿಷಯ ಗೊತ್ತಾಯ್ತು.
ಹೇಳ್ಬಿಡ ಏನಾಗಲ್ಲ, ನಾನು ಸತ್ರ ಏನ್ ಪ್ರಾಬ್ಲಮ್ ಇಲ್ಲ, ಮತ್ತೆ ಬದುಕ್ತೇನೆ.
ಆಯ್ತು
ಹಲೋ.
ಮಾಡಿದ್ದೀನಿ.
ಹಾ,
ಏ ಅವನಿಗೆ ಕಾಲು ಸಿಕ್ಕಾಪಟ್ಟೆ ಏಟಾಗ್ಬಿಡೈತೆ ಒಂದ್ ಕಡೆ ಪಾಪ ಅನಿಗೆ.
ಯಾರ್ಗೆ? ಹೌದಾ?
ಹಾ
ಒಂದೇ ಒಂದ್ ನಿಮಿಷ ಮಾಡ್ತೀನಿ.
ಅಲ್ಲ, ಕಾಲಂದ್ರೆ ಫೋನ್ ಕಾಲು ಕಣೆ, ಕಾಲಲ್ಲ.
ಶಿವಣ್ಣ, ದೇವ್ರ ಆಣೆಗ್ಲು ನಾನು
ಹಾ,
ಯಾಕೆ ಬೇಜಾರಾಯ್ತಾ ಸ?
ಬೇಜಾರ ಮಾಡ್ಕೊಂಡ್ಲು. ನಾವು ಪ್ರ್ಯಾಂಕ್ ಮಾಡಕ್ ಹೋಗಿ ಈ ಶೂಟ್ ಆದ್ಮೇಲೆ ಮತ್ತೆ ಅವಳು ಕಾಲು ಹಿಡಿಬೇಕೇನು.
ಅವಳು ಅವಳು ಎಲ್ರಿಗೂ ಫೋನ್ ಮಾಡ್ಬಿಟ್ಟು ಪ್ರ್ಯಾಂಕ್ ಮಾಡ್ತಾಳೆ ಆಮೇಲೆ.
ನಾ ಮಾಡಂಗಿಲ್ಲ.
ಏಯ್ ನಾನು ಎಲ್ಲೋ ಇರ್ತೀನಿ, ಏನು ಇದು ಹೆಂಗೆ
ಆಯ್ತು.
ಸೂಪರ್ ಸೂಪರ್
ಅಂದ್ರೆ ಏನು ಗೊತ್ತಾ, ಗಾಬ್ರಿಲಿ ಒಂದು ಪ್ರೀತಿ ಇರುತ್ತಲ್ವಾ, ಯಾರೇ ಆಗಿರ್ಬೋದು.
ಕರೆಕ್ಟ್. ಹೌದು.
ಪಾಪ.
ನಾವು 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 ಈಗ ನನ್ನ ವಿಷಯ ಏನೋ ಹೇಳ್ಕೊಬಿಟ್ಟು ಇವ್ರೇನು ಹೇಳಿದ್ರು ಅವಳು ಅಷ್ಟೇ ಗಾಬರಿ ಆಗ್ತಾಳೆ.
ಹ್ಮ್ ಹ್ಮ್
ಅವಳು ಸದ್ಯ ತಲೆ ತಿರುಗ್ ಬಿದ್ದಿಲ್ಲ,
ಹೌದು.
ಅದು ಆಗೋಗಿರೋದಿಲ್ಲ ಆಮೇಲೆ.
ಅದು ಆಗೋಗಿರೋದು.
ಎಸ್,
ನಾನು ನಮ್ಮ ತಾಣ ಎಷ್ಟಿದ್ದ ಇದು ಫೋನ್
ಹ್ಮ್
ಇಟ್ಟೆ ಬಿಟ್ಲು. ಓಕೆ, ಈಗ ಒಂದೊಳ್ಳೆ ಪ್ರ್ಯಾಂಕ್ ಕೂಡ ನೋಡಿದೆ, ಸಿಕ್ಕಾಪಟ್ಟೆ ರಗಾಡ್ದೆ.
ತುಂಬಾ ಒಳ್ಳೆ ಪ್ರ್ಯಾಂಕ್ ಅದು.
ಒಳ್ಳೆ ಪ್ರ್ಯಾಂಕ್ ಅಲ್ಲ, ಆಮೇಲೆ ಇದೆ ನಿಮ್ಗೆ, ಆಮೇಲೆ ಇದೆ
ನನ್ನನ್ನು ಸಾಯಿಸಿ ನಂದು ಕಾಲು
ನನ್ನ ಕ ಇದು ಕಾಲ್, ಫೋನ್ ಕಾಲ್ ಅಂತ ಹೇಳಿ
ಕಾಲ್ ಕಾಲ್
ಕಾಲು.
ನಾನಲ್ಲಿ ಕಾಲ್.
ಕಾಲ್ ಕಾಲ್. ಈಗ ಓಕೆ, ಮಾತಾಡ್ಸಾಯ್ತಲ್ವಾ ಈಗ?
ಹ್ಮ್
ಹಾ,
ಅಲ್ಲ, ನನಗೆ ನಿಮ್ಮ ಮುಂದಿನ ಭವಿಷ್ಯ ನೆನೆಸ್ಕೊಂಡು ನಗು ಬರ್ತಾ ಇದೆ.
ನನಗೇನಾಗಲ್ಲ, ಬೈದ್ರೆ ಇವರಿಗೆ ಬೈತಾರೆ.
ಅವ್ರು ನನಗೆ ನಾನು ಫೋನೇ ರಿಸೀವ್ ಮಾಡಲ್ಲ ಅವಳದು.
ಹಾ.
ಓಕೆ.